ನಮಸ್ಕಾರ ವೀಕ್ಷಕರೇ, ಇವತ್ತು ಈ ವಿಡಿಯೋ ತುಂಬ ಯೂಸ್ಫುಲ್ ಆಗಿದೆ, ಎಲ್ಲರಿಗೂ ಉಪಯುಕ್ತವಾಗಿರುವಂಥ ವಿಡಿಯೋ ಇದು. ವಿಡಿಯೋನ ಪೂರ್ತಿಯಾಗಿ ನೋಡಿ, ಒಂದು ಲೈಕ್ ಮಾಡಿ, ಹಾಗೆ ಇನ್ನೊಬ್ಬರಿಗೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ ವೀಕ್ಷಕರೇ. ನಾನೊಂದು ಕುಕ್ಕರನ್ನು ತೋರಿಸ್ತಾ ಇದ್ದೆ ನೋಡಿ. ಇವತ್ತು ಸಿಲಿಂಡ್ರನ್ನ ತುಂಬ ದಿನ ನಾವು ಹೇಗೆ ಯೂಸ್ ಮಾಡ್ಕೊಳ್ಬೋದು ಅಂತ ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. ಐದೇ ಐದು ನಿಮಿಷದಲ್ಲಿ ಬಾಯ್ಲ್ ರೈಸನ್ನು ಮಾಡ್ಕೊಳ್ಬೋದು ನೋಡಿ. 5 ನಿಮಿಷದಲ್ಲಿ ಬಾಯ್ಲ್ ರೈಸ್ ಆಗುತ್ತೆ. ಒಮ್ಮೊಮ್ಮೆ ಯಾವುದೇ ಕುಕ್ಕರ್ ಆದರೂ ವೈಸರ್ ಕೆಟ್ಟು ಹೋದಾಗ ವಿಸಿಲ್ ಬರಲ್ಲ ಅಥವಾ ಏರ್ ಹಿಡಿಯಲ್ಲ, ಚೆನ್ನಾಗಿ ರೈಸ್ ಮಾಡ್ಕೊಳ್ಳೋಕ್ಕಾಗಲ್ಲ, ಪ್ರಾಬ್ಲಮ್ ಆಗುತ್ತೆ. ಆವಾಗ ಏನು ಮಾಡ್ಕೊಳ್ಬೇಕಂತಂದರೆ, ನಾನು ಯಾವಾಗೂ ಬಾಯ್ಲ್ ರೈಸನ್ನೇ ಮಾಡ್ಕೊಳ್ಳೋದು. ವೈಟ್ ರೈಸನ್ನು ಕೂಡ ಹೀಗೆ ಮಾಡ್ಕೊಳ್ಬೋದು. ಬಾಯ್ಲ್ ರೈಸು ಗ್ಯಾಸಲ್ಲಿ ಹಾಗೇ ಬೇಯಿಸ್ಕೊಂಡ್ರೆ ತುಂಬ ಹೊತ್ತು ಬೇಯುತ್ತೆ, ಹಾಗಾಗಿ ಸಿಲಿಂಡರ್ ಬೇಗ ಖಾಲಿಯಾಗಿ ಹೋಗುತ್ತೆ. ನೀವು ಈ ಥರ ಒಂದು ಪಾಟನ್ನು ತೊಗೊಳ್ಳಿ ಅಥವಾ ಈ ಥರ ಸ್ಟೀಲ್ ಬೋಗಣಿ ಆದರೂ ತೊಗೊಳ್ಳಿ, ಯಾವುದೇ ಪಾತ್ರೆ ತೊಗೊಳ್ಳಿ, ನಿಮ್ಮ ಕುಕ್ಕರಲ್ಲಿ ಇದು ಕರೆಕ್ಟಾಗಿ ಅಳತೆಯಲ್ಲಿರಬೇಕು, ಕುಕ್ಕರಲ್ಲಿ ಇಡಬೇಕಾಗತ್ತೆ. ನಾನಿಲ್ಲಿ 7 ಲೀಟ್ರ್ ಕುಕ್ಕರ್ ಇದು, ಇದಕ್ಕೆ ಕರೆಕ್ಟಾಗಿದೆ ಈ ಪಾಟು. ನೀವು ದೊಡ್ಡ ಕುಕ್ಕರ್ ಇದ್ರೂ ಅದರಲ್ಲೂ ಕೂಡ ದೊಡ್ಡ ಪಾತ್ರೆಯಲ್ಲಿ ಇಟ್ಕೊಳ್ಬೋದು. ಹೀಗೆ ಫುಲ್ ನೀರು ಹಾಕಿಬಿಟ್ಟು ಈಗ ಚೆನ್ನಾಗಿ ಬಾಯ್ಲ್ ಮಾಡ್ಕೊಳ್ತಾ ಇದ್ದೆ ನೋಡಿ. ಚೆನ್ನಾಗಿ ನೀರನ್ನು ಕಾಸ್ಕೊಳ್ಳೋಣ. ಅದು ಕಾಯುವಷ್ಟೊತ್ತಿಗೆ ನಾನಿಲ್ಲಿ ಬಾಯ್ಲ್ ರೈಸನ್ನು ತಗೊಂಡಿದ್ದೆ. ಈ ಪಾಟಿಗೆ ಕರೆಕ್ಟಾಗಿ ಒಂದು 4 ಲೋಟ ಆಗುವಷ್ಟು ರೈಸ್ ಹಿಡಿಸುತ್ತೆ. ನಾನಿಲ್ಲಿ 3 ಗ್ಲಾಸ್ ಆಗುವಷ್ಟು ರೈಸನ್ನು ತೊಗೊಂಡಿದ್ದೆ. ಇದನ್ನು ಚೆನ್ನಾಗಿ ಒಂದು 3-4 ಸಲ ತೊಳೆದಿಟ್ಕೊಂಡಿದ್ದೆ ನೋಡಿ. ಸ್ವಲ್ಪ ಒಂದು ಅರ್ಧ ಗಂಟೆ ನೆನೆಸ್ಕೊಂಡ್ರೂ ಆಗುತ್ತೆ, ನಾನು ಹಾಗೇ ಮಾಡ್ಕೊಂಡಿದ್ದೆ. ನೆನೆಸ್ಕೊಂಡ್ರೆ ಇನ್ನೂ ಬೇಗ ರೈಸ್ ರೆಡಿ ಆಗುತ್ತೆ. ಈಗ ಚೆನ್ನಾಗಿ ನೀರು ಕುದೀತಾ ಇದೆ, ಅಕ್ಕಿಯನ್ನು ಸೇರಿಸ್ಕೊಳ್ಳೋಣ. ಈಗ ಅಕ್ಕಿ ಹಾಕಿಬಿಟ್ಟು ಚೆನ್ನಾಗಿ ಒಂದು 5 ನಿಮಿಷ ಇದನ್ನು ಕುದಿಸ್ಕೊಳ್ಬೇಕು. ಅಕ್ಕಿ ಹಾಕಿಬಿಟ್ಟು 5 ನಿಮಿಷ ಚೆನ್ನಾಗಿ ಕುದಿಸ್ಕೊಂಡ್ಮೇಲೆ ಕುಕ್ಕರಲ್ಲಿ ಇಡಬೇಕಾಗತ್ತೆ ನೋಡಿ. ಈಗ ಕುದಿ ಬರ್ತಾ ಇದೆ. ತುಂಬ ಯೂಸ್ಫುಲ್ ಆಗಿದೆ ಇದು. ಸಿಲಿಂಡ್ರನ್ನು ತುಂಬ ದಿನ ಇಟ್ಕೊಳ್ಬೋದು, ಬೇಗ ಬೇಗ ಖಾಲಿ ಆಗಲ್ಲ. ಐದೇ ಐದು ನಿಮಿಷದಲ್ಲಿ ಬಾಯ್ಲ್ ರೈಸ್ ಆಗುತ್ತೆ ನೋಡಿ. ಬಾಯ್ಲ್ ರೈಸ್ ಮಾಡಲಿಕ್ಕಂತೂ ತುಂಬ ಸಿಲಿಂಡ್ರ್ ಖಾಲಿ ಆಗುತ್ತೆ. ಈ ಥರ ನಾನೊಂದು ಐಡಿಯಾ ಮಾಡ್ಕೊಂಡಿದ್ದೆ, ಹಾಗಾಗಿ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ ಈ ಐಡಿಯಾ ಎಲ್ಲರಿಗೂ. ನೀವು ಒಮ್ಮೆ ಇದನ್ನು ಟ್ರೈ ಮಾಡಿ. ಈಗ ಚೆನ್ನಾಗಿ ಕುದೀತಾ ಇದೆ. ನಾನು 5 ನಿಮಿಷ ಚೆನ್ನಾಗಿ ಅಕ್ಕಿ ಹಾಕಿಬಿಟ್ಟು ಕುದಿಸ್ಕೊಂಡಿದ್ದೆ. ಅಕ್ಕಿಯನ್ನು ನೀವು ಬೇಕಾದರೆ ಒಂದು ಅರ್ಧ ಗಂಟೆ ನೆನೆಸಿನೂ ಇಟ್ಕೊಳ್ಬೋದು. ಈಗ ಚೆನ್ನಾಗಿ ಕುದ್ದಾದಮೇಲೆ 5 ನಿಮಿಷ ಆದಮೇಲೆ ಅದನ್ನು ಕುಕ್ಕರಲ್ಲಿ ಇಟ್ಕೊಳ್ಳೋಣ.
ನೋಡಿ, ಈ ಥರ ಕುಕ್ಕರಲ್ಲಿ ಇಟ್ಕೊಳ್ಬೇಕು. ಮೇಲ್ಗಡೆ ಒಂದು ಪ್ಲೇಟನ್ನು ಮುಚ್ಕೊಳ್ಳೋಣ. ಪ್ಲೇಟ್ ಮುಚ್ಚಿಬಿಟ್ಟು ಈಗ ಕುಕ್ಕರ್ ಬಾಯನ್ನು ಹಾಕ್ತಾಯಿದ್ದೆ ನಾನು. ಕುಕ್ಕರ್ ಬಾಯಿ ಹಾಕಿಬಿಟ್ಟು ಒಂದು 3 ಗಂಟೆ ಹೊತ್ತು ಹಾಗೇ ಇಡಿ ನೀವು, ಅದನ್ನು ಬಾಯಿ ತೆಗಿಲಿಕ್ಕೆ ಹೋಗಬೇಡಿ. 3 ಗಂಟೆ ಆದಮೇಲೆ ನೋಡ್ಕೊಳ್ಳಿ, ಕರೆಕ್ಟಾಗಿ ಅನ್ನ ಆಗಿರುತ್ತೆ. ನಾವು ಊಟ ಮಾಡೋ ಟೈಮಲ್ಲಿ ತಗೊಂಡು ಅದನ್ನು ಬಸ್ಕೊಂಡು ಊಟ ಮಾಡಿದ್ರೂ ನಡೆಯುತ್ತೆ. ನೋಡಿ, ಈಗ ನಾನೊಂದು 3 ಗಂಟೆ ಹಾಗೆ ಇಟ್ಟಿದ್ದೆ. ಈಗ ನೋಡಿ, ನಿಮ್ಗೆ ಕಾಣ್ತಾ ಇದೆ ರೈಸ್ ರೆಡಿಯಾಗಿದೆ ವೀಕ್ಷಕರೇ. ನೋಡಿ, ಇದನ್ನು ನೀವು ಗಂಜಿ ಊಟ ಮಾಡೋರಿದ್ದರೆ ಹೀಗೇನೂ ಊಟ ಮಾಡ್ಕೊಳ್ಬೋದು, ಅಥವಾ ಇದನ್ನು ಸೋಸ್ಬಿಟ್ಟು ಊಟ ಮಾಡ್ಕೊಳ್ಬೋದು. ನಾನು ಇದನ್ನು ಸೋಸ್ಕೊಳ್ತೆ ಈಗ. ಹೀಗೇ ಇಟ್ಟುಬಿಟ್ರೆ ಸಂಜೆ ತನಕ ಬಿಸಿ ಹಾಗೇ ಇರುತ್ತೆ, ಇದರಲ್ಲಿ ಆರೋದಿಲ್ಲ ಏನಿಲ್ಲ. ಗಂಜಿ ಊಟ ಮಾಡೋರಾದರೆ ಹಾಗೇ ಇಟ್ಕೊಳ್ಬೋದು, ಅಥವಾ ಇದನ್ನು ಈಗ ಬಸ್ಕೊಳ್ಬೋದು, ಅಥವಾ ಪಾಟಲ್ಲನ್ನು ಬಸ್ಕೊಳ್ಬೋದು, ಅಥವಾ ಕುಕ್ಕರಲ್ಲಿ ಹಾಕಿಬಿಟ್ಟನು ವೈಸರ್ ತೆಗೆದ್ಬಿಟ್ಟು ಬಸ್ಕೊಳ್ಬೋದು. ನೋಡಿ, ರೈಸ್ ರೆಡಿಯಾಗಿದೆ. ನೋಡಿ, ನೀವೊಮ್ಮೆ ಟ್ರೈ ಮಾಡಿ ಇದನ್ನು, ತುಂಬ ಯೂಸ್ಫುಲ್ ಇದೆ. ಸಿಲಿಂಡ್ರನ್ನು ಕೂಡ ತುಂಬ ದಿನ ಇಟ್ಕೊಳ್ಬೋದು ನಾವು. ಹಾಗೆ ನನ್ನ ಹೊಸ ಹೊಸ ವಿಡಿಯೋಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. Thank you.